ಭಗವದ್ಭಕ್ತರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಈ ರಚನೆ Vijaya Dasara Rachane. ನಂಬಿನೆಚ್ಚದಿರೆಲೊ ನರಲೋಕ ಸುಖವೆಂಬೋ ಅಂಬಲಿ ಪರಮಾನ್ನ ಹಂಬಲಿಸುತ್ತಲಿರೋ ಹರಿಲೋಕನಂದವೆಂಬೋ ಪೀಯೂಷ ಪಾನ. ನಂಬಿ ನೆಚ್ಚದಿರೆಲೋ ನರಲೋಕ ಸುಖವೆಂಬೋ ಅಂಬಲಿ ಪರಮಾನ್ನ ಹಂಬಲಿಸುತ್ತಲಿರೋ ಹರಿಲೋಕನಂದವೆಂಬೋ ಪೀಯೂಷ ಪಾನ. ನಂಬಿ ನೆಚ್ಚದಿರೆಲೋ ನರಲೋಕ ಸುಖವೆಂಬೋ ಅಂಬಲಿ ಪರಮಾನ್ನ. ದುರುಳ ಜನರ ಸಂಘವೆಂಬೋದೆ ಎಂದಿಗೂ ನೊಣವೆರಸಿದ ಊಟ ಪರಮ ಭಾಗವತರ ಪರಸಂಗವೆಂಬೋದೆ ಮಸ್ತಕಮಣಿ ಮುಕುಟ. ದುರುಳ ಜನರ ಸಂಘವೆಂಬೋದೆ ಎಂದಿಗೂ ನೊಣವೆರಸಿದ ಊಟ ಪರಮ ಭಾಗವತರ ಪರಸಂಗವೆಂಬೋದೆ ಮಸ್ತಕಮಣಿ ಮುಕುಟ. ಮರೆಮೋಸಗೊಳಿಸುವ ಸತಿಸೂತರೆಂಬೋರೆ ಕೇವಲ ಯಮಕಾಟ ಪರತತ್ವನಾದ ಶ್ರೀಹರಿಯ ಭಜಿಸೋದೆ ವೈಕುಂಠಕ್ಕೆ ಓಟ. ನಂಬಿ ನೆಚ್ಚದಿರೆಲೋ ನರಲೋಕ ಸುಖವೆಂಬೋ ಅಂಬಲಿ ಪರಮಾನ್ನ. ಬಿದ್ದ ಕಾಳಿಗೆ ಕಾಳು ಕೂಡಿ ಹಾಕುವುದೆಲ್ಲ ಹರಿ ಹೋಗುವ ಹೊಟ್ಟು. ಇದ್ದಾಗ ದಾನ ಧರ್ಮಂಗಳ ಮಾಡೋದೆ ಕೈವಲ್ಯಕ್ಕೆ ಮೆಟ್ಟು. ಬಿದ್ದ ಕಾಳಿಗೆ ಕಾಳು ಕೂಡಿ ಹಾಕುವುದೆಲ್ಲ ಹರಿ ಹೋಗುವ ಹೊಟ್ಟು. ಇದ್ದಾಗ ದಾನ ಧರ್ಮಂಗಳ ಮಾಡೋದೆ ಕೈವಲ್ಯಕ್ಕೆ ಮೆಟ್ಟು. ಹೊದ್ದಿಯುವರ ಕಂಡಾಸೆಯ ಪಟ್ಟರೆ ಹೋಗುವೆ ನೀ ಕೆಟ್ಟು. ಬುದ್ಧಿಹೀನನಿಗೆ ಹೇಳದಿರೋ ತತ್ವಸಾರ ಸುಂದರ ಗೊಟ್ಟು. ನಂಬಿ ನೆಚ್ಚದಿರೆಲೋ ನರಲೋಕ ಸುಖವೆಂಬೋ ಅಂಬಲಿ ಪರಮಾನ್ನ.
ಅಲ್ಪಾವಕಾಶವೇ ಈ ಶರೀರವು ಗಾಳಿಗೊಡ್ಡಿದ ದೀಪ. ಅಲ್ಪ ಸಂತೋಷನಾಗು ಅದು ನಿನಗೆ ನೋಡು ಹಾಲು ಸಕ್ಕರೆ ತುಪ್ಪ. ಅಲ್ಪಾವಕಾಶವೇ ಈ ಶರೀರವು ಗಾಳಿಗೊಡ್ಡಿದ ದೀಪ. ಅಲ್ಪ ಸಂತೋಷನಾಗು ಅದು ನಿನಗೆ ನೋಡು ಹಾಲು ಸಕ್ಕರೆ ತುಪ್ಪ. ಬಲ್ವಂತ ಮಾಡದಿರು ಜನುಮ ಜನುಮದಲ್ಲಿ ಬಿಡದೆಲೋ ಸಂತಾಪ. ಸ್ವಲ್ಪ ಕಾಲಾದರೂ ಮಧ್ವ ಮತವೇ ಪೊಂದು ಭವವೇ ನಿರ್ಲೇಪ. ನಂಬಿ ನೆಚ್ಚದಿರೆಲೋ ನರಲೋಕ ಸುಖವೆಂಬೋ ಅಂಬಲಿ ಪರಮಾನ್ನ. ಹರಿಗರ್ಪಿಸದ ಕರ್ಮ ಆವಾವುದಾಗಲಿ ಸುಳೆಗಿಟ್ಟಿದ ವೇತ. ಹರಿಗೆ ವಿಶ್ವಾಸದಿ ಅಣು ಮಾತ್ರ ಅರ್ಪಿಸೆ ಅವನೇ ನಿರ್ಮಲ ಚಿತ್ತ. ಹರಿಗರ್ಪಿಸದ ಕರ್ಮ ಆವಾವುದಾಗಲಿ ಸುಳಗಿಟ್ಟಿದ ವಿತ್ತ. ಹರಿಗೆ ವಿಶ್ವಾಸದಿ ಅಣು ಮಾತ್ರ ಅರ್ಪಿಸೆ ಅವನೇ ನಿರ್ಮಲ ಚಿತ್ತ. ನಿರುತಾಗ್ರಸಗೆ ಚಿಂತೆ ಮಾಡಲು ಒದಗದು ಪುಣ್ಯವು ನಿನಗೆತ್ತ. ಅರೆಮಾನವಿಲ್ಲದೆ ಧುಡಮಾನದಿರ್ಪುದೇ ಸಂಪಾದನೆ ಭಾಗ್ಯ. ನಂಬಿ ನೆಚ್ಚದಿರೆಲೋ ನರಲೋಕ ಸುಖವೆಂಬೋ ಅಂಬಲಿ ಪರಮಾನ್ನ. ಭಾವ ವಿರಕುತಿಯ ಧರಿಸದಿದ್ದರೆ ನಿನಗಾಗುವುದು ಖೇದ. ಸಾವಿರಕ್ಕೊಂದೇ ಮಾತು ಹರಿದಾಸ ನೆನೆಸೋದೆ ಪರಿಪರಿಯ ಸ್ವಾದ. ಭಾವ ವಿರಕುತಿಯ ಧರಿಸದಿದ್ದರೆ ನಿನಗಾಗುವುದು ಖೇದ. ಸಾವಿರಕ್ಕೊಂದೇ ಮಾತು ಹರಿದಾಸ ನೆನೆಸೋದೆ ಪರಿಪರಿಯ ಸ್ವಾದ. ದೇವಕಿ ಸುತ ನಮ್ಮ ವಿಜಯ ವಿಠಲನಂಗ್ರಿ ತೀರ್ಥ ಪ್ರಸಾದ. ದೇವಕಿ ಸುತ ನಮ್ಮ ವಿಜಯ ವಿಠಲನಂಗ್ರಿ ತೀರ್ಥ ಪ್ರಸಾದ. ಸೇವಿಸದವ ನಿತ್ಯ ನರಕವಾಸಿ ಎನ್ನುತ್ತಲಿದೆ ವೇದ. ನಂಬಿ ನೆಚ್ಚದಿರೆಲೋ ನರಲೋಕ ಸುಖವೆಂಬೋ ಅಂಬಲಿ ಪರಮಾನ್ನ. ಹಂಬಲಿಸುತ್ತಲಿರೋ ಹರಿಲೋಕ ನಂದವೆಂಬೋ ಪೀಯೂಷ ಪಾನ. ನಂಬಿ ನೆಚ್ಚದಿರೆಲೋ ನರಲೋಕ ಸುಖವೆಂಬೋ ಅಂಬಲಿ ಪರಮಾನ್ನ.
Srihari.